Hi friends, welcome to my channel. ಇಷ್ಟೆಲ್ಲ ತರಕಾರಿ ನೋಡಿ ನಿಮಗೆ ಎಳಮಸಿಯ ನೆನಪು ಬರ್ತಿರಬಹುದು. ಎಳಮಸಿಗೋಸ್ಕರನೇ ವಿಡಿಯೋ ನಿಮಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ಈ ವರ್ಷ ಫಸ್ಟ್ ಟೈಮ್ ಯಾರ್ಯಾರೆಲ್ಲ ಭಜ್ಜಿ ಮಾಡ್ತೀರಾ ಅಂತ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಈ ಎಲ್ಲದರ ಲೀಸ್ಟ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಹುಣಸೆಕಾಯಿಯನ್ನು ಮೊದಲಿಗೆ ಬೇಯಿಸ್ಕೊಳ್ತಾ ಇದ್ದಾರೆ. ಅದಾದ ನಂತರ ಎಲ್ಲ ಕಾಳುಗಳನ್ನು ಬೇಯಿಸೋದಕ್ಕೆ ಒಂದು ಚರಿಗೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ ಹಾಕ್ಕೊಳ್ತಾ ಇದ್ದಾರೆ. ನೀವು ಬೇರೆ ಬೇರೆ ಕಾಳುಗಳನ್ನು ಇಲ್ಲಿ ಹಾಕ್ಕೊಳ್ಬೋದು. ಕಡ್ಲಿ ಕಾಳು, ವಟಾಣಿ, ಬಟಾಣಿ, ಹಾಗೆ ಮೇನಾಗಿ ಅವರಿಕಾಳನ್ನು ಹಾಕ್ತಾರೆ. ಇದೆಲ್ಲ ಹಾಕಿ ಬೇಯಿಸೋದಕ್ಕೆ ಇಡ್ತಾ ಇದ್ದಾರೆ ನೋಡಿ. ಇವಾಗ ಅವ್ರು ಏನು ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ.
ಈಟ್ ದೊಡ್ಡ ಚರಿಗೆಗೆ ಭಜ್ಜಿ ಯಾಕೆ ಮಾಡ್ತೇವ, ಈಟ್ ಹೈರಾಣಾಗಿ ಸುಮ್ಮನೆ.
ವರ್ಷಿಗೆ ಕೊಡ್ತೇನೆವ, ಗಲ್ಯಾಗೆಲ್ಲ ಹಾದಿ ನೋಡ್ತಾರೆ, ಎಲ್ಲರೂ ಪಲ್ಯ ಬರ್ತಾರೆ. ಅದಕ್ಕೆ ಮತ್ತು ವರ್ಷಿಗೆ ಮಾಡ್ತೆ ಅಂತಂದು.
ಪ್ರತಿ ವರ್ಷ ಇಷ್ಟು ಮಾಡೇ ಮಾಡ್ತಾರೆ. ಇನ್ನೂ ಜಾಸ್ತಿ ಮಾಡ್ತಾಯಿದ್ರು ಮೊದಲು, ಇವಾಗ ಸ್ವಲ್ಪ ಕಡಿಮೆನೇ ಮಾಡ್ತಾ ಇದ್ದಾರೆ. ಮನೆ ಅಕ್ಕಪಕ್ಕದಲ್ಲಿ ಎಲ್ರಿಗೂ ತುಂಬ ಇಷ್ಟ ಆಗೋದ್ರಿಂದ ಅವರಿಗೂ ಕೂಡ ಕೊಡ್ತಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾರೆ. ಇಲ್ಲಿ ಕಾಳುಗಳು ಬೇಯಿಸಿದ ನಂತರ ಇದಕ್ಕೆ ಪಾಲಕ್ ಮತ್ತು ಮೆಂತ್ಯ ಪಲ್ಯನ ಕಟ್ ಮಾಡಿಕೊಂಡು ಚೆನ್ನಾಗಿ ನೀರಿನಲ್ಲಿ ಒಂದೆರಡು ಮೂರು ಸಲ ತೊಳ್ಕೊಂಡು ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿ ಕಾಳುಗಳು ಬೆಂದಿವೆ ನೋಡ್ಕೊಳ್ಳಿ. ನಮ್ಮಕ್ಕ ಮತ್ತು ನಮ್ಮ ತಾಯಿ ಇಬ್ಬರು ಸೇರಿಕೊಂಡು ಮಾಡ್ತಾ ಇದ್ದಾರೆ. ಇಲ್ಲಿ ಮೊದಲಿಗೆ ಹುಣಸೆಕಾಯಿಯನ್ನು ಬೇಯಿಸ್ಕೊಂಡಿರೋದು ನೋಡಿದ್ದೀರಾ, ಅದರ ಹುಳಿಯನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದಾರೆ. ಭಜ್ಜಿ ಯಾರ್ಯಾರಿಗೆ ಫೇವ್ರೇಟ್ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಇಷ್ಟ. ಅದಾದ ನಂತರ ಇಲ್ಲಿ ಅರಿಶಿಣ ಹಾಕ್ಕೊಳ್ತಾ ಇದ್ದಾರೆ. ಇಲ್ಲಿ ಉಳಿದ ಹುಣಸೆಕಾಯಿಯನ್ನು ಕೂಡ ಚೆನ್ನಾಗಿ ಹುಳಿಯನ್ನು ತೆಗೆದುಕೊಳ್ತಾ ಇದ್ದಾರೆ. ಅದರಿಂದ ಇದೆಲ್ಲದರ ಲೀಸ್ಟನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇವಾಗ ಹುಳಿ ಕೂಡ ಚೆನ್ನಾಗಿ ಕುದೀತಾ ಇದೆ. ಮೆಣಸಿನ್ಕಾಯಿಯನ್ನು ಮಿಕ್ಸರ್ಗೆ ಹಾಕ್ಕೊಂಡು ಖಾರನ ರೆಡಿ ಮಾಡ್ಕೊಂಡಿದ್ದಾರೆ, ನೋಡ್ತಾ ಇದ್ದೀರಾ. ಇಲ್ಲಿ ಹಸಿಮೆಣಸಿನ್ಕಾಯಿಯ ಖಾರನ ಹಾಕ್ಕೊಳ್ತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದಾರೆ. ಅದಾದ ನಂತರ ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದಾರೆ. ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಅದು ಗಂಟು ಗಂಟು ಥರ ಆಗಬಾರ್ದು ಅಂತಂದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ನೋಡಿ, ಹಿಟ್ಟನ್ನು ಚೆನ್ನಾಗಿ ಕಲಸ್ಬಿಟ್ಟು ಅದಕ್ಕೆ ಸೇರಿಸ್ಕೊಂಡಿದ್ದಾರೆ.
ಹಸಿ ಖಾರ ಕೂಡ ಚೆನ್ನಾಗಿ ಕುದಿಬೇಕು. ಅದಾದ ನಂತರ ಇಲ್ಲಿ ಹಿಟ್ಟನ್ನು ಹಾಕ್ಕೊಂಡ್ರು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದಾರೆ ಸ್ವಲ್ಪನೇ, ಹಾಗೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡ್ರು. ಇಲ್ಲಿ ಚೆನ್ನಾಗಿ ಕುದೀತಾ ಇದೆ, ನೋಡ್ತಾ ಇದ್ದೀರಾ. ಒಲೆ ಮೇಲೆ ಮಾಡಿದರೆ ತುಂಬ ಚೆನ್ನಾಗಿ ಬೇಯುತ್ತೆ ಅದು. ಗ್ಯಾಸಿನ ಮೇಲೆ ಯಾಕೆ ಚೆನ್ನಾಗಿ ಆಗೋದಿಲ್ಲ ಅಂತಂದರೆ ಅದು ಆಫ್ ಮಾಡಿದರೆ ಆಫ್ ಆಗುತ್ತೆ, ಸ್ಟಾರ್ಟ್ ಮಾಡಿದರೆ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಎಂಡ್ ಆಗಿಬಿಡುತ್ತೆ. ಇಲ್ಲಿ ಸ್ವಲ್ಪ ಉರಿ ಇರೋದ್ರಿಂದ ಒಲೆ ಮೇಲೆ ಚೆನ್ನಾಗಿ ಬೇಯುತ್ತೆ. ಇಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಒಣಮೆಣಸಿನ್ಕಾಯಿಯನ್ನು ಹಾಕ್ಕೊಂಡು ಇಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದಾರೆ ಸಿಂಪಲಾಗಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಲ್ಲಿ ಇದನ್ನು ಶೇರ್ ಮಾಡಿಕೊಳ್ಳಿ. ಮತ್ತು ನನ್ನ ಚಾನಲನ್ನು ಹಿಂದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.